bigbosskannadaseason12 ಪ್ರಾರಂಭವಾಗಿ ಕೆಲವೇ ದಿನಗಳಲ್ಲಿ ಕಿಚ್ಚ ಸುದೀಪ್ ಅವರು ರಾತ್ರೋರಾತ್ರಿ ಒಂದು ಟ್ವೀಟ್ ಮಾಡಿದ್ದರು. ಇದೇ ನನ್ನ ಕೊನೆ ಸೀಸನ್ ಎಂದು ಕೂಡ ಹೇಳಿದ್ದರು. ಆದರೆ ಸುದೀಪ್ ವಾಪಸ್ ಬಂದಿದ್ದಾರೆ. bigbosskannadaseason12ಕ್ಕೆ ಮಾತ್ರವಲ್ಲ, 14 ಸೀಸನ್ವರೆಗೆ ಅವರೇ ಹೋಸ್ಟ್ ಮಾಡುವುದಾಗಿ ಒಪ್ಪಂದ ಕೂಡ ಆಗಿದೆ. ಕಿಚ್ಚ ಸುದೀಪ್ ಒಂದಲ್ಲ ಎರಡು ಬಾರಿ ಟ್ವೀಟ್ ಮಾಡಿ bigbosskannadaseason12 ತಮ್ಮ ಕೊನೆ ಶೋ ಎಂದಿದ್ದರು. ಅದನ್ನ ವಾಹಿನಿ ಕೂಡ ಒಪ್ಪಿಕೊಂಡಿರಲಿಲ್ಲ. ಸುದೀಪ್ ಬದಲಿಗೆ ಬಿಗ್ ಬಾಸ್ ನಿರೂಪಕರು ಯಾರಾಗ್ತಾರೆ ಎಂಬ ಕುತೂಹಲ ತುಂಬಾ ಜಾಸ್ತಿಯಾಗಿತ್ತು. ಹಲವು ಬಗೆಯ ಊಹಾಪೋಹಗಳು ಕೂಡ ಎದ್ದಿದ್ದವು. ಆದರೆ ಅಂತಿಮವಾಗಿ ಎಲ್ಲದಕ್ಕೂ ಫುಲ್ ಸ್ಟಾಪ್ ಬಿದ್ದಿದೆ. ಸುದೀಪ್ ಅವರೇ ಹೋಸ್ಟ್ ಆಗಿ ವಾಪಸ್ ಬಂದಿದ್ದಾರೆ. ಇತ್ತೀಚೆಗೆ ಬಿಗ್ ಬಾಸ್ ಆಯೋಜಕರು ಕಲರ್ಸ್ ಕನ್ನಡ ವಾಹಿನಿಯ ಹೆಡ್ ಮತ್ತು ಸುದೀಪ್ ಜೊತೆಯಾಗಿ ಸುದ್ದಿಗೋಷ್ಠಿ ನಡೆಸಿದ್ದರು. ಅದರಲ್ಲಿ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಬಿಟ್ಟು ಹೋಗಿದ್ದರ ಬಗ್ಗೆ, ವಾಪಸ್ ಬಂದಿದ್ದರ ಬಗ್ಗೆ ಎಲ್ಲ ಅನೇಕ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತ್ತು. ಹಾಗೆ ಚಾನೆಲ್ ವತಿಯಿಂದ ಸುದೀಪ್ ಮನವೊಲಿಸಲು ಎಷ್ಟೆಲ್ಲ ಕಷ್ಟಪಡಬೇಕಾಯಿತು ಎಂದು ಹೇಳಲಾಯಿತು. ಎಲ್ಲಕ್ಕಿಂತ ಮುಖ್ಯವಾಗಿ ಕಿಚ್ಚ ಸುದೀಪ್ ಮನವೊಲಿಕೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಚಾನೆಲ್ನವರೇ ಆದ ಒಬ್ಬರು ಮಹಿಳೆ. ಅದನ್ನ ಸುದೀಪ್ ಅವರೇ ಹೇಳಿಕೊಂಡಿದ್ದಾರೆ. ಹಾಗಾದರೆ ಆ ಮಹಿಳೆ ಯಾರು ಅಂತ ತಿಳ್ಕೊಂಡು ಬರೋಣ ಬನ್ನಿ. She did the magic ಎಂದು ಸುದೀಪ್ ಅವರು ಓಪನ್ ಆಗಿ ಹೇಳಿಕೊಂಡಿದ್ದಾರೆ. ಸುದೀಪ್ ಒಂದು ಸಲ ನಿರ್ಧಾರ ತೆಗೆದುಕೊಂಡರೆ ಅಚಲವಾಗಿರುತ್ತೆ. ಆದರೆ ಅವರು ಬಿಗ್ ಬಾಸ್ಗೆ ವಾಪಸ್ ಬರುವಲ್ಲಿ ತುಂಬಾ ಮುಖ್ಯ ಪಾತ್ರ ವಹಿಸಿದ್ದು ಸುಷ್ಮಾ ರಾಜೇಶ್. ಜಿಯೋ ಸ್ಟಾರ್ ಇಂಡಿಯಾದ ಕನ್ನಡ ವ್ಯವಹಾರಗಳ ಮುಖ್ಯಸ್ಥೆ ಸುಷ್ಮಾ ರಾಜೇಶ್ ಅವರು ಕಿಚ್ಚ ಸುದೀಪ್ ಮನವೊಲಿಸುವಲ್ಲಿ ತುಂಬಾ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಈ ಬಗ್ಗೆ ಸುದೀಪ್ ನೇರವಾಗಿಯೇ ಹೇಳಿದ್ದಾರೆ. ನಾನು ವಾಪಸ್ ಬಿಗ್ ಬಾಸ್ಗೆ ವಾಪಸ್ ಬರುವಂತೆ ಮಾಡಲು ಸಿಕ್ಕಾಪಟ್ಟೆ ಪ್ರಯತ್ನ ಮಾಡಿದ್ದು ಸುಷ್ಮಾಜಿ ಅವರು. ಪ್ರಶಾಂತ್ಗಿಂತಲೂ ಜಾಸ್ತಿ ಅವರೇ ಎಫರ್ಟ್ ಹಾಕಿದ್ದರು. ಸುಷ್ಮಾ ಅವರನ್ನ ಮುಂದೆ ಬಿಟ್ಟು ಪ್ರಶಾಂತ್ ಅವರು ಹಿಂದೆ ನೀಟಾಗಿ ಬರ್ತಿದ್ದರು. ಖಂಡಿತವಾಗಿಯೂ ಸುಷ್ಮಾ ಅವರು ಇರಲಿಲ್ಲ ಅಂದ್ರೆ ನಾನು ಬಿಗ್ ಬಾಸ್ಗೆ ಬರಲು ಖಂಡಿತ ಒಪ್ಪುತ್ತಿರಲಿಲ್ಲ. ಅವರು ನಿಜಕ್ಕೂ ಮ್ಯಾಜಿಕ್ ಮಾಡಿದರು ಎಂದು ಹೇಳಿದ್ದಾರೆ. ಅಂದರೆ ತಾವು ಬಿಗ್ ಬಾಸ್ಗೆ ವಾಪಸ್ ಬರಲು ಮನವೊಲಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿದ್ದೇ ಸುಷ್ಮಾ ರಾಜೇಶ್ ಎಂದು ಹೇಳಿಕೊಂಡಿದ್ದಾರೆ.